ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸೇವಾದಳದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇರುವ ಜುಬೈರ್ ತಲೆಮೊಗರು ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯವಾಗಿರುವುದರ ಜೊತೆಗೆ ರಾಷ್ಟ್ರ ಸೇವೆಯ ಪ್ರತಿಯೊಂದು ಹೆಜ್ಜೆಯಲ್ಲಿ ತಮ್ಮ ಭಕ್ತಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅವರು ಕುರ್ನಾಡು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿದ್ದು, ಗ್ರಾಮೀಣ ಅಭಿವೃದ್ಧಿ ಹಾಗೂ ಸಾಮಾಜಿಕ ಸಾಮರಸ್ಯವನ್ನ ಒತ್ತಿ ಹುರಿದುಂಬಿಸಿದ ನೇತೃತ್ವದ ಅನುಭವವಿದೆ. ಕಾಲೇಜು ದಿನಗಳಲ್ಲಿ ಎನ್ಸಿಸಿಯ ವಿಶಾಖಪಟ್ಟಣದಲ್ಲಿ ಜರುಗಿದ ಪಿಒ ಕೆಡೆಟ್ ಐಎನ್ಎಸ್ ನೌಕಾ ಸೈನಿಕ ಕ್ಯಾಂಪ್ ತರಬೇತಿ, ಚೆನ್ನೈ ಎಎಲ್ಸಿ ಕ್ಯಾಂಪ್, ಸೀನಿಯರ್ ಕೆಡೆಟ್ ತರಬೇತಿಗಳನ್ನು ಪೂರೈಸಿ ಸೈನಿಕ ಶಿಸ್ತು ಹಾಗೂ ರಾಷ್ಟ್ರಭಕ್ತಿಯ ನಿಜವಾದ ಅರ್ಥವನ್ನ ಜೀವನದಲ್ಲಿ ಅಳವಡಿಸಿಕೊಂಡವರು. ಎನ್ಸಿಸಿ ತರಬೇತಿಯ ಮೂಲಕ ಅವರು ಪಿಒ ಕೆಡೆಟ್ ಹಾಗೂ ಸೀನಿಯರ್ ಕೆಡೆಟ್ ಸರ್ಟಿಫಿಕೇಟ್ಗಳನ್ನ ಪಡೆದುಕೊಂಡಿದ್ರು. ಡಿಗ್ರಿ ಶಿಕ್ಷಣ ಸಂದರ್ಭ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ದೇಶ ಸೇವೆಯ ಬುನಾದಿಯನ್ನ ರೂಪಿಸಿಕೊಂಡಿದ್ದಾರೆ. ಇತ್ತೀಚಿನ ಭಾರತ ಪಾಕಿಸ್ತಾನ ಗಡಿ ಪರಿಸ್ಥಿತಿಯನ್ನ ಗಮನಿಸಿ ಅವರು ಹೇಳುವಂತೆ, ಭಾರತದ ಭದ್ರತೆ, ಗೌರವ ಮತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡುವಲ್ಲಿ ಭಾರತೀಯ ಸೇನೆ ಅತ್ಯಂತ ಮಹತ್ವಪೂರ್ಣ ಪಾತ್ರ ವಹಿಸಿದೆ. ರಾಷ್ಟ್ರಕ್ಕೆ ಅಗತ್ಯವಿದ್ರೆ ನಾನು ಕೂಡ ಸೈನಿಕರೊಂದಿಗೆ ಯುದ್ಧ ಭೂಮಿಗೆ ತೆರಳಲು ಸಿದ್ಧನಿದ್ದೇನೆ. ಈ ಮಣ್ಣಿಗೆ ನಾನು ಏನಾದ್ರೂ ಕೊಡುವ ಅವಕಾಶ ದೊರೆತರೆ ಅದನ್ನ ಗೌರವದ ಕೆಲಸವೆಂದು ಪರಿಗಣಿಸ್ತೇನೆ. ಜುಬೈರ್ ತಲೆಮೊಗರು ಪಾಕಿಸ್ತಾನದ ನೀತಿಯ ಬಗ್ಗೆ ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದು, ಪಾಕಿಸ್ತಾನ ಸದಾ ಭಾರತವನ್ನ ಬೆದರಿಸುವ ತಂತ್ರಗಳನ್ನ ಅಳವಡಿಸ್ತಾ ಇದೆ. ಆದ್ರೆ ನಮ್ಮ ಭದ್ರ ಮತ್ತು ಬಲಿಷ್ಠ ಸೇನೆ ಇಂತಹ ಯಾವುದೇ ಬೆದರಿಕೆಗಳ ಮುಂದೆ ಜಗ್ಗದ ಶಕ್ತಿಯ ಚಿಹ್ನೆಯಾಗಿದೆ. ಭಾರತೀಯ ಸೇನೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ. ಸಾಮಾಜಿಕ ಕಾರ್ಯದ ಜೊತೆಗೆ ದೇಶಭಕ್ತಿಯ ಮನೋಭಾವ ಹೊಂದಿರುವಂತಹ ಯುವ ರಾಜಕಾರಣಿಗಳ ಪೈಕಿ ಜುಬೈರ್ ತಲೆಮೊಗರು ಕೂಡ ಒಬ್ರು. ಇಂತಹ ನಾಯಕರು ತಾವು ನಡೆಸ್ತಾ ಇರುವ ರಾಜಕೀಯ ಪಯಣದ ಜೊತೆಗೆ ರಾಷ್ಟ್ರದ ಭದ್ರತೆಯೂ ಅಗತ್ಯವೆಂಬ ಸಂದೇಶವನ್ನ ಸಮಾಜಕ್ಕೆ ನೀಡ್ತಿದ್ದಾರೆ.